ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಹೇಳಿ, ಇದು ಈ ಜಾಗದ ವಿಶೇಷತೆ ಏನು?
ಇದು kanakadasara ಜನ್ಮಭೂಮಿ ಬಾಡ ಅಂತೇಳಿ ಸರ್.
ಹಾಂ ಹಾಂ.
ಶಿಗ್ಗಾಂವಿ ತಾಲೂಕು, Haveri ಜಿಲ್ಲೆ.
ಓಕೆ.
ಕಾಗಿನೆಲೆ ಮತ್ತು ಬಾಡ ಅಭಿವೃದ್ಧಿ ಪ್ರಾಧಿಕಾರ ಡೆವಲಪ್ಮೆಂಟ್ ಅಥಾರಿಟಿ ಒಳಗೆ ಇದನ್ನು ಕರ್ನಾಟಕ ಸರ್ಕಾರದವರು ವಿಶೇಷವಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಮತ್ತು kanakadasara ಒಂದು ವಿಶೇಷತೆ ಏನಂದರೆ, ವಿಜಯನಗರ ಸಾಮ್ರಾಜ್ಯದ ಕಾಲದೊಳಗೆ 78 ಹಳ್ಳಿಗೆ ಬಂಕಾಪುರ ಒಳಗೊಂಡು ಈ 78 ಹಳ್ಳಿಗೆ ದಣ್ಣಾಯಕರಿದ್ದರು.
ಹ್ಞೂ ಹ್ಞೂ. ಹ್ಞೂ. ಓಕೆ.
ಈ ದಣ್ಣಾಯಕ ಪಟ್ಟಾಧಿಕಾರಕ್ಕೆ ಪೂರ್ವದಲ್ಲಿ kanakadasara ಪೂರ್ವದಲ್ಲಿ ಅವರಪ್ಪ ಮತ್ತು ಅವರ ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ.
ಹ್ಞೂ ಹ್ಞೂ.
ಅವರಿಗೆ ಜಲ್ದಿ ಮಕ್ಕಳಾಗಿರಲ್ಲ.
ಹ್ಞೂ
ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ kanakadasaru ಜನಿಸಿರ್ತಾರೆ. kanakadasaru ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ.
ಹ್ಞೂ ಹ್ಞೂ.
ತದನಂತರ ಮುಂದೆ ಸ್ವಲ್ಪ ದಿನ ಕಳೆದ ನಂತರ kanakadasara ನೆಕ್ಸ್ಟ್ ಹೆಸರು ಕನಕ ಅಂತಕ್ಕಂಥ ನಾಮಕರಣ ಆಗ್ತದೆ.
ಹ್ಞೂ ಹ್ಞೂ.
ಆದ ನಂತರ ಲಾಸ್ಟಿಗೆ ದಾಸ ಅಂತಕ್ಕಂಥದ್ದು ಅವರಿಗೆ ಒಂದು kanakadasara ಲೈಫ್ ಹಿಸ್ಟ್ರಿ ಬರ್ತದೆ.
ಓಕೆ.
ಅಲ್ಲಿ ಮುಂದೆ ಹೋಗೋದು ನೋಡಿ ಸರ್.
ಓಕೆ. ಸೊ ಇದು ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ಅಲ್ವಾ?
ಹೌದು ಸರ್, ಡೀಟೇಲ್ಸ್ ಸರ್ ಇದೆಲ್ಲ kanakadasara. kanakadasara ಮತ್ತು ವಿಶೇಷತೆವಾಗಿರೋದು ಅಂತಂದರೆ kanakadasara ಕುದುರೆ ಸವಾರಿ ಮಾಡ್ತಕ್ಕಂಥ ಮೂರ್ತಿ ಸರ್.
ದಾಸರಾಗೋಕ್ಕೆ ಮುಂಚೆನಾ ಇದು?
ಹೌದು ಸರ್, ದಾಸರಾಗುತ್ತೆ ಪೂರ್ವದಲ್ಲಿ ಸರ್ ಇದು.
ಹಾಂ ಹಾಂ.
kanakadasara ಕುದುರೆ ಸವಾರಿ ಸರ್.
ಓಕೆ.
ಯುವಕರಿದ್ದಾಗ.
ಹಾಂ
ಇದು kanakadasara ಕೋಟೆ ಸರ್ ಇದು.
ಹಾಂ ಹಾಂ.
kanakadasara ಕೋಟೆ ಮತ್ತು kanakadasara ಕೋಟೆ ಎದುರುಗಡೆ ಇರುವುದು ಎರಡು ಫಿರಂಗಿ, ಆ ಕಡೆ ಒಂದು ಈ ಕಡೆ ಒಂದು, ಹಿಂದಿನ ಇತಿಹಾಸದ ಪ್ರಕಾರ ಮಾದರಿ.
ಹ್ಞೂ. ಓಕೆ, ಅದು ಮಾದರಿ ಮಾಡಿದ್ದಾರೆ.
kanakadasara ಕೋಟೆ ಎದುರುಗಡೆ ದ್ವಾರಪಾಲಕರು ಅಂತ ಇರ್ತಾರೆ ಸರ್ ಅವತ್ತಿಗೂ ಇವತ್ತು ದ್ವಾರಪಾಲಕರು ಸರ್ ಇಲ್ಲಿ.
ಹ್ಞೂ
ಬನ್ನಿ ಸರ್, ಒಂದು ಸ್ವಲ್ಪ ತಗೊಳ್ಳಿ ಸರ್.
ಹ್ಞೂ. ಸಖತ್ತಾಗಿ ಮಾಡಿದ್ದಾರೆ.
ಇವು kanakadasarige ಕೋಟೆ ಮೇಲುಗಡೆ ಒಬ್ಬ ಕಾಳಿ ಹೋಗ್ತಾ ಇರೋರು, ಒಬ್ಬರು ಡಮರು ಬಾರಿಸ್ತಾ ಇರೋರು.
ಹ್ಞೂ
kanakadasara ಕೋಟೆ ಮತ್ತು ಡಮರು ಬಾರಿಸೋದು ಕಾಳಿ ಬಾರಿಸೋರು ಯಾಕೆ ಅಂತಂದ್ರೆ ಸರ್, ಅವ್ರ ಎದುರುಗಡೆ ಯಾರಾದರೂ ಸೈನಿಕರು ಯುದ್ಧಕ್ಕೆ ಪ್ರಾರಂಭ ಆಗಿ ಬಂದಾಗ ಇವ್ರನ್ನೆಲ್ಲ kanakadasara ಎದುರುಗಡೆ ಸೈನಿಕರನ್ನ ಒಂದು ಎಬ್ಸಕ್ಕೆ ಒಂದು ವ್ಯವಸ್ಥೆ ತಯಾರು ಮಾಡಲಿಕ್ಕೆ ಅವರು ಇದು ಕೊಡ್ತಾಯಿದ್ರು ಸರ್.
ಹ್ಞೂ. ಓಕೆ, ಈಗ ನನಗೆ kanakadasaru ದಾಸರಾಗೋಕ್ಕೂ ಮುಂಚೆ ಅವರು ರಾಜರಾಗಿದ್ದರಾ?
ಹ್ಞೂ ಸರ್. ಹೌದು ಸರ್, ಹೌದು ಸರ್.
ಯಾವ ರಾಜ್ಯ ಅಂದರೆ ಯಾವ ಮನೆತನ ಅವರು?
ಇದೆ ಇದೆ ಸರ್. kanakadasara ಮೂಲತಃ ಹಾಲುಮತದವ್ರು ಸರ್ ಅವರು.
ಹಾಂ, ಅಲ್ವ,
ಹಾಲುಮತದವರು, ಹಾಲುಮತ ಅವರು
ಬನ್ನಿ.
ಪೂರ್ವದಲ್ಲಿ ವಿಶೇಷವಾಗಿ ಅಲ್ಲಿ ಒಂದು ಮೂಲತಃ ಅವ್ರದ್ದು ಅರಮನೆ ಇದೆ ಸರ್.
ಹ್ಞೂ. ಹಾಂ,
ಆ ಮಾದರಿ ಒಳಗೆ ಇದನ್ನು ಕಟ್ಟಿದ್ದಾರೆ ಸರ್. ಅದು ಬೇರೆ ಇದೆ ಸರ್.
ಅಲ್ಲೂ ಬೇರೆ ಇದೆಯಾ?
ಅದು ಬಿದ್ದೋಗಿದೆ ಸರ್.
ಈಗಲೂ ಇದೆಯಾ, ಅದು ಬಿದ್ದೋಗಿದೆಯಾ?
ಅದು ಉತ್ಖನನ ಮಾಡಿದ ಪ್ಲೇಸ್ ಸರ್.
ಓ, ವಾವ್.
ಇಲ್ಲೆಲ್ಲ ಪ್ರವಾಸಿಗರು ಬಂದರೆ kanakadasara ಬುಕ್ಸ್ ಗಿಕ್ಸ್ ಎಲ್ಲ ಸಿಗ್ತಾವೆ ಸರ್ ಇಲ್ಲಿ ಓದಲಿಕ್ಕೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಇಲ್ಲೆಲ್ಲ ಅವ್ರ ಕೀರ್ತನೆಗಳಲ್ವಾ?
kanakadasara ಇವೆಲ್ಲ ಬರೆದಿರ್ತಾರೆ ಕೀರ್ತನೆಗಳು ಸರ್ ಇವು.
ಹಾಂ ಹಾಂ.
ಕೀರ್ತನೆಗಳು ಮತ್ತು ಅವರು ಬರೆದಿರ್ತಕ್ಕಂಥ ವಚನಗಳು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಸರ್ ಇದು.
ಹೌದು.
kanakadasara ತೈಲತ್ತಿ ನಳಚರಿತ್ರೆಗಳು ಸರ್ ಇವೆಲ್ಲ.
ಹಾಂ.
ಹುಬ್ಬ ಚಿತ್ರಗಳು, ನಳಚರಿತ್ರೆ, ನಳದ ಮೈತಿ ಅಂತೇಳಿ ಸರ್, ನಳಚರಿತ್ರೆ.
ಓ, ಅವ್ರದ್ದು. ಹಾಂ ಹಾಂ. ಇಲ್ಲಿಂದ ಸ್ಟೋರಿ ಸ್ಟಾರ್ಟ್ ಆಗುತ್ತಾ?
Story start sir.
Okay. So ಇಲ್ಲೆಲ್ಲ ಅವ್ರದ್ದು
ಇವೆಲ್ಲ ಮತ್ತು ಜೀವನ ಶೈಲಿ ಸರ್.
ಜೀವನ ಶೈಲಿಗಳು.
kanakadasara ಒಂದು ಜೀವನ ಶೈಲಿ ಒಳಗೆ ಒಂದು ನಳಚರಿತ್ರೆ ಅಂತ ಬರ್ತದೆ ಸರ್.
ಹಾಂ ಹಾಂ.
ರಾಮದಾನ ಚರಿತ್ರೆ, ನಳಚರಿತ್ರೆ ಅಂತೇಳಿ. ದವಸ ಧಾನ್ಯದೊಳಗೆ ಯಾವ ದಾನ ಶ್ರೇಷ್ಠ ಅಂತಕ್ಕಂಥದ್ದು ಋಷಿಮುನಿಗಳು ರಾಮ ಲಕ್ಷ್ಮಣ ಸೀತರು ಒಂದು ಕಡೆ ಕುತ್ಕೊಂಡು ಮಾತಾಡುವಾಗ ಆವಾಗಿನ ಒಂದು ವಿಶೇಷತೆ, ರಾಗಿ ಮತ್ತು ಭತ್ತ ನಾನೆಚ್ಚು ನಾನೆಚ್ಚು ಅಂತಕ್ಕಂಥ ಒಂದು ಪ್ರಾರಂಭ ನಡೆದ ಹೊತ್ನ್ಯಾಗ ಅವ್ರು ಋಷಿಮುನಿಗಳು ಮತ್ತು ರಾಮ ಲಕ್ಷ್ಮಣ ಅವರು ಎಲ್ಲರೂ ಕೂಡಿಕೊಂಡು ಕುತ್ಕೊಂಡು ನೀನೆಚ್ಚು ಬೇಡ ನೀನೆಚ್ಚು ಬೇಡ ಸಮಪಾಲು ಅಂತೇಳಿ ಅಲ್ಲಿ ಕೈ ಎತ್ತಿ ಅಂತಾರೆ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತು ಭತ್ತ ರಾಗಿನ ಒಂದು 6 ತಿಂಗಳು ಕಾರ್ಯದೊಳಗೆ ಇಟ್ಟಿರ್ತಾರೆ ಸರ್.
ಹ್ಞೂ
ಆ ಕಾರ್ಯದೊಳಗೆ ಇಟ್ಟಾಗ ರಾಗಿ ಗಟ್ಟಿಯಾಗಿ ಉಳಿತದೆ, ಭತ್ತ ಸಿಪ್ಪಿ ಸುಲಿದಿರ್ತದೆ.
ಹ್ಞೂ.
ರಾಗಿ ಶ್ರೇಷ್ಠ ಅಂತಕ್ಕಂಥದ್ದು ಅವತ್ತಿನ ಕಾಲಕ್ಕೆ ನಾಮಕರಣ ಮಾಡಿರ್ತಾರೆ ಸರ್.
ಓ, ಅದು ರಾಗಿನಾ ಅದು?
ರಾಗಿ ಸರ್ ಅದು, ಇದು ಭತ್ತ,
ಇದು ಭತ್ತ. ಓ, ಅದು ಆ ಥರ ಒಂದು ಕತೆ ಇದೆ.
ಆ ಥರ ಒಂದು ಕಥೆ ಸರ್.
Okay okay.
ಇದು ವಿಜಯನಗರ ಸಾಮ್ರಾಜ್ಯದೊಳಗೆ ಅದು ವಿಜಯನಗರ ಸರ್
ಹಾಂ. ವಿಜಯನಗರ ಹೇಗಿತ್ತು?
ಹೇಗಿತ್ತು ಅನ್ನೋದು.
ಅಲ್ಲೂ kanakadasarಲ್ಲಿದ್ದಾರಲ್ವಾ?
ಹ್ಞೂ ಸರ್, ಹೌದು sir.
Okay.
Life history sir ಇದು.
ಓಕೆ, ಹೇಗೆ ಶುರುವಾಗುತ್ತದು?
ಇದು ವೀರಪ್ಪ ಮತ್ತು ಬಚ್ಚಮ್ಮ. ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ್ ಸರ್, kanakadasara ಹೆಸರು.
ಹಾಂ ಹಾಂ.
ಆತನ ಬೀರಪ್ಪ ಮತ್ತು ಬಚ್ಚಮ್ಮನ ಮಡದಿ ಅವ್ರಿಗೆ ಜಲ್ದಿ ಮಕ್ಕಳಾಗಿರಲ್ಲ, ಅವ್ರು ತಿರುಪತಿ ತಿಮ್ಮಪ್ಪನ ವರಪ್ರಸಾದ ನೋಡಿರ್ತಾರೆ ಸರ್.
ಓಕೆ. ಹಾಂ. ಓಕೆ.
ವರಪ್ರಸಾದದಿಂದ ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ.
ಹಾಂ ಹಾಂ. ತಿಮ್ಮಪ್ಪ ನಾಯಕ ಅವ್ರ ಹೆಸರಲ್ಲ?
ಹಾವು ಬಂದು ಯಾವ್ದು ಸರ್ ಮೊದಲನೇ ಹೆಸರು.
ಹಾಂ ಹಾಂ. ಸೊ ಹಾವು ಬಂದ್ರೂ ಅವ್ರಿಗೆ.
ಏಕಾಂಗಿ ಕೂತ್ಕೊಳ್ತಾರೆ ಎದುರು,
ಓಕೆ, ಅಂದರೆ ಭಯ ಇರಲ್ಲ ಅವ್ರಿಗೆ.
ಭಯ ಇರಲ್ಲ ಸರ್.
Okay okay.
ಇಲ್ಲಿ ಗುರು ಬೋಧನೆ ಪಡ್ತಿರ್ತಾರೆ ಸರ್, ತಂದೆ ತಾಯಿಯ ಸಮ್ಮುಖದಲ್ಲಿ ಮತ್ತು ಗುರು ಬೋಧನೆ, ಗುರುಗಳು ಬೋಧನೆ ಪಡ್ತಿರ್ತಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಬಾಲದಲ್ಲಿ ತಿಮ್ಮಪ್ಪ ನಾಯಕ ಏಕಾಂಗಿಯಾಗಿ ಧ್ಯಾನ ಮಾಡ್ತಿರ್ತಾರೆ.
ಧ್ಯಾನ ಮಾಡ್ತಾರೆ,
ಇಲ್ಲಿ ಕುದುರೆ ಸವಾರಿ, ತಿಮ್ಮಪ್ಪ ನಾಯಕರಿಗೆ ಕುದುರೆ ಸವಾರಿ ಪಡ್ತಿರ್ತಾರೆ ಸರ್, ಕಲಿತಾರೆ.
ಕುದುರೆ ಸವಾರಿ ಕಲಿತಾರೆ. ಆಮೇಲೆ
ತಿಮ್ಮಪ್ಪ ನಾಯಕರಿಗೆ ತಾಯಿ ಮತ್ತು ಸಮ್ಮುಖದಲ್ಲಿ ದಣ್ಣಾಯಕ ಪಟ್ಟಾಧಿಕಾರ ಕೊಡ್ತಾರೆ, ದಣ್ಣಾಯಕ ಪಟ್ಟಾಧಿಕಾರ.
ಹಾಂ ಹಾಂ ಹಾಂ. Okay okay. ನಿಧಿ ಸಿಗುತ್ತೆ ಇವ್ರಿಗೆ.
ತಿಮ್ಮಪ್ಪ ನಾಯಕನಿಗೆ ನಿಧಿ ದೊರಕಿದ್ದು ಇದನ್ನ ಸಮಾಜಕ್ಕಾಗಿ ಕೆರೆ ಕಟ್ಟೆ ನಿರ್ಮಾಣ, ದೇವಾಲಯ ನಿರ್ಮಾಣ ಮಾಡ್ತಾರೆ ಸರ್.
ಹಾಂ ಹಾಂ.
ನಂದು ಅಂತಕ್ಕಂಥದ್ದು ನಿಧಿಯನ್ನು ತಮ್ಮ ಮಕ್ಕಳು ಇಟ್ಕೊಳ್ಳೋದಿಲ್ಲ.
ನಿಧಿ ಸಿಗುತ್ತೆ, ಆ ನಿಧಿ ಬಳಕೆ ಮಾಡಿಕೊಂಡು ಕೆರೆ ಕಟ್ಟೆಗಳನ್ನ ಡೆವಲಪ್ ಮಾಡ್ತಾರೆ.
ಕೆರೆ ಕಟ್ಟೆಗಳನ್ನು ಮತ್ತು ದೇವಾಲಯ ನಿರ್ಮಾಣ ಮಾಡ್ತಾರೆ.
ಓ, ಇದು ದೇವಾಲಯ.
ದೇವಾಲಯ
ಓಕೆ, ವಿವಾಹ ಆಗುತ್ತೆ.
ವಿವಾಹ ಸಂದರ್ಭ ಸರ್.
ಹಾಂ.
ಯುದ್ಧ ಭೂಮಿಯಲ್ಲಿ ಸೋಲು ಬರ್ತದೆ kanakadasರಿಗೆ.
ಹಾಂ
ಸೋಲು ಬಂದ ಹೊತ್ತಿನಾಗ ಅಲ್ಲಿ ಕೃಷ್ಣ ಪರಮಾತ್ಮ ಭೇಟಿ ಆಗ್ತಾನೆ.
ಹಾಂ
ಇನ್ನಾದರೂ ನೀನು ನನ್ನ ದಾಸನಾಗು, ನನ್ನ ದಾಸನಾಗು ಅಂತ kanakadasರು ಕೇಳ್ತಾ ಇರ್ತಾನೆ ಸರ್.
ಓಕೆ.
ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಕೇಳ್ತಿರ್ತಾನೆ. ಆ ಮೂರು ಬಾರಿನೂ ಅವರು kanakadasರು ಅವ್ರ ಕಡೆ ಮರು ಹೋಗಲ್ಲ.
ಹ್ಞೂ
ನಾನು ಯುದ್ಧ ಪ್ರಾರಂಭ ಮಾಡ್ತೇನೆ, ಇನ್ನೂ ಯುದ್ಧ ಮಾಡಬೇಕು ಅಂತ ಕೇಳ್ತಿರ್ತಾಗ, ಸಾಕು ನೀನು ಇಲ್ಲೇ ನಿಲ್ಲಿಸು ನಿನ್ನ ಯುದ್ಧವನ್ನು, ನಿನ್ನೆಲ್ಲ ಬಿಟ್ಟು ನನ್ನ ದಾಸನಾದಾಗ ನಿನ್ನ ಮರು ಜನ್ಮ ಕೊಡ್ತೇನೆ ಅಂತ ಹೇಳ್ತಾನೆ
ಹ್ಞೂ ಓ, ಸೊ ಅಲ್ಲಿಂದ ಅವರು ದಾಸರಾಗ್ತಾರ?
ಆ ದಾಸರು. ಇಲ್ಲಿ ರಂಗನಾಥ ಸ್ವಾಮಿನ ತಮ್ಮ ಜೋಳಿಗೆ ಒಳಗೆ ಇಟ್ಕೊಂಡು ಕಾಗಿನೆಲೆ ಕಡೆ ಇದು ಮಾಡ್ತಿರ್ತಾರೆ ಸರ್.
ಓಕೆ, ಸೊ ಅಲ್ಲಿ ಶ್ರೀಕೃಷ್ಣ ದರ್ಶನ ಆದಮೇಲೆ ಪರಿವರ್ತನೆ ಆಗೋದು.
ಹೌದು ಸರ್, ಪರಿವರ್ತನೆ ಮಾಡ್ತಿರ್ತಾರೆ ಸರ್.
Okay okay
ಅವ್ರ ಮೊದಲನೇ ಹೆಸರು kanakadasರ ಮೊದಲನೇ ಹೆಸರು ಮತ್ತು kanakadasರ ಪೂಜಿಸುವ ದೇವರು ಆದಿಕೇಶವ.
ಓಕೆ. ಇದೇನಿದು ಕೋಣದ್ದು? ಕೋಣದ ಮಂತ್ರ ಟಚ್ ಆದ ಕೋಣ ಕೆರೆ
ಇದು ವ್ಯಾಸರಾಯರಿಂದ ಕೋಣನ ಮಂತ್ರವನ್ನು ಜಪಿಸಿದಾಗ ಆ ಬಂಡೆಯನ್ನು ಒಡೆದು ಅಲ್ಲಿ ಕೆರೆಗೆ ಅಡ್ಡಿಯಾಗಿರ್ತೈತೆ ಊರಿಗೆ, ಕೆರೆ ನೀರನ್ನು ಒಡ್ಡಿ ಹೊಡ್ತಿರ್ತಾರೆ.
ಬಂಡೆನೇ ಹೊಡಿತಾ ಇದೆ ಅಂತ. ಓಕೆ ಓಕೆ. ಹಾಂ ಹಾಂ
ವ್ಯಾಸರಾಯರಿಂದ ತೀರ್ಥ ಕೊಡುವ ಸಂದರ್ಭ kanakadasರು ಗುರುಗಳಿಂದ ತೀರ್ಥ ಕೊಡುತ್ತಾರೆ, ಸಿದ್ಧರು ನೀವು ಸೋದರು ಅಂತ ಹೇಳ್ತಿರ್ತಾರೆ ಸರ್.
ಹಾಂ ಹೌದು.
ಅವಾಗ ಅವರು ಬೆರಗಾಗಿ ನಿಂತಿರ್ತಾರೆ. kanakadasರು ಒಳ್ಳೆಯವರು ಅಂತೇಳಿ ಅವ್ರಿಗೆ ತೀರ್ಥ ಕೊಡ್ತಾರೆ ವ್ಯಾಸರಾಯರು.
ಹಾಂ
ದಾಸಶ್ರೇಷ್ಠ kanakadasರಲ್ಲಿ ಉಡುಪಿಯಲ್ಲಿ ಅಡ್ಡಿಪಡಿಸಿದ ಪ್ರಸಂಗ ಇದು. ಇಲ್ಲಿ ಅಲ್ಲಿ ಅವ್ರು ತಿರುಪತಿ ಉಡುಪಿ ಒಳಗೆ ಬಿಡ್ತಲ್ಲ ಸರ್.
ಹ್ಞೂ ಅದೇ ಕರೆಕ್ಟ್. ಇದು ಇನ್ನೂ kanakadasರಾಗೋಕ್ಕೆ ಮುಂಚೆ ಇದಲ್ಲ?
ಮುಂಚೆ ಸರ್ ಮಲ್ಲಯುದ್ಧ ಅಂತೇಳಿ ಕುಸ್ತಿ.
ಓಕೆ ಓಕೆ. ಹಾಂ ಹಾಂ ಹೌದು.
ಇಲ್ಲಿ ಕೆರೆ ಕಟ್ಟೆ ನಿರ್ಮಾಣ ಮಾಡ್ತಾರೆ.
ಹ್ಞೂ
ಗುರು ಮತ್ತು ಪ್ರಜೆಗಳಿಂದ ಕುಂದು ಕೊರತೆಗಳನ್ನು ವಿಚಾರಿಸುತ್ತಾರೆ.
ಹೌದು.
ವ್ಯಾಸರಾಯರಿಂದ ಬಾಳೆಹಣ್ಣು ಸಂದರ್ಭ ಬರ್ತದೆ. ಇಲ್ಲಿ ಬಾಳೆಹಣ್ಣು ಎಲ್ಲರಿಗೆ ಕೈಯಾಗ ಕೊಟ್ಟಾಗ, ಎಲ್ಲರ ಕೈಯಾಗ ಬಾಳೆಹಣ್ಣು ಕೊಡುವಾಗ ಬಾಳೆಹಣ್ಣು ಯಾವ ದೇವರಿಲ್ಲದ ಜಾಗದಲ್ಲಿ ತಿಂದು ಬರಿ ಅಂತ ಕೊಟ್ಟಾಗ ಆ ಬಾಳೆಹಣ್ಣು kanakadasರು ಎಲ್ಲರೂ ಆ ಕಡೆ ಈ ಕಡೆ ತಿಂದು ಬಂದಿರ್ತಾರೆ.
ಹ್ಞೂ
kanakadasರು ಒಳ್ಳೆ ಕೇಳಿದಾಗ ಎಲ್ಲ ಕಡೆಗೆ ನೋಡಿದೆ ನಾನು ದೇವರಿದ್ದ, ತಮ್ಮ ಪ್ರಸಾದವನ್ನು ತಾವು ತಗೊಳ್ಳಿ ಅಂತ ಕೊಡ್ತಿರ್ತಾರೆ. ಇದು kanakadasರ ದರ್ಬಾರ್ ಹಾಲ್ ಸರ್.
ದರ್ಬಾರ್ ಹಾಲ್
kanakadasರ ದರ್ಬಾರ್ ಹಾಲ್.
ಸಖತ್ತಾಗಿದೆಲ್ಲ, ಈ ಥರ ಇತ್ತು ಅಂತ.
ಹೌದು ಸರ್. ವ್ಯಾಸರಾಯರು, ಪುರಂದಾಸರು, kanakadasರು ಹಾಗೂ ವಾದ್ಯರಾಜರು ಕುರಿತು ಚರ್ಚೆ ಮಾಡ್ತಿರ್ತಾರೆ ಸರ್ ಹಂಪಿ ಬೆಟ್ಟದ ಮೇಲೆ.
ಓಕೆ. ಹ್ಞೂ ಹ್ಞೂ
ಜೈಪುರ್ಗೆ ಹೋಗಿ ರಾಣಾ ಪ್ರತಾಪ್ ಸಿಂಗ್ ಭೇಟಿಯಾಗಿರ್ತಾರೆ ಸರ್ ಜೈಪುರಲ್ಲಿ.
ಹ್ಞೂ
ಮೇಲ್ಕೋಟೆ ಒಳಗೆ ಅವ್ರಿಗೆ ಹತ್ತಲಿಕ್ಕೆ ಆಯಾಸ ಆಗಿರ್ತದೆ ಸರ್.
ಓಕೆ.
ಮೇಲ್ಕೋಟೆ ಒಳಗಿಂದ ಬಂದು ದರ್ಶನ ಇದ್ದಲ್ಲಿಗೆ ಬಂದು ದರ್ಶನ ಕೊಡ್ತಾರೆ ಸರ್.
ಹ್ಞೂ
ಉಡುಪಿ ಕೃಷ್ಣನ ದರ್ಶನ ನೋಡ್ತಾ ಸರ್.
ಹಾಂ.
ಹೊರಮಂಡಲ ಕಾಂತೇಶ್ವರಿ ದೇವಸ್ಥಾನದೊಳಗೆ ಮೌನ ತರಂಗಿಣಿ ಬರೀತಾರೆ ಸರ್.
ಹ್ಞೂ ಹ್ಞೂ. ಫುಲ್ ಎಲ್ಲ.
ಹ್ಞೂ ಸರ್.
ಎಲ್ಲಿ ಪೇ ಮಾಡೋದು? Thank you sir, ನಿಮ್ಮ ಮಾಹಿತಿ ಮತ್ತು ಮಾರ್ಗದರ್ಶನಕ್ಕೆ.
ನಮಗೂ thanks sir.
Thank you.